ಎಲ್ಲ ನಮ್ಮ ಪಾವಗಡ ತಾಲೂಕಿನ ಜನತೆಗೆ ದಸರಾ ಹಬ್ಬ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ನಮ್ಮ ಪುರಸಭೆ ಸದಸ್ಯರಾದಂಥ ಎನ್ ರವಿಯಣ್ಣನವರು, ನಾಮಿನಿ ಸದಸ್ಯರಾದಂಥ ರಾಮಲಿಂಗರವರ ಪರವಾಗಿ ಎಲ್ಲ ಜನತೆಗೂ ನಾವು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇದೇ ರೀತಿ MS media channel ಉನ್ನತ ಸ್ಥಾನಕ್ಕೆ ಸೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮ್ಮ ತಾಲೂಕಿನ ಜನಕ್ಕೆ ನಮ್ಮ ದಸರಾ, ದೀಪಾವಳಿ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭಾಶಯ ಕೊಡ್ತಾಯಿದ್ದೀನಿ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪಾವಗಡ ತಾಲೂಕಿನ ಮತ್ತು ಪಾವಗಡ ನಗರದ ಎಲ್ಲ ಜನತೆಗೂ ಶುಭಾಶಯಗಳು ತಿಳಿಸ್ತಾ, ಈ ಒಂದು MS media ಒಂದು ಪಾವಗಡದಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯ ಸ್ಪಂದನೆ ಕೊಡ್ತಾ, ಅವ್ರಿಗೂ ಒಂಥರ ಒಳ್ಳೆ ಒಳ್ಳೆ ರೀತಿಯಾಗಿ ಒಳ್ಳೆ ನಂಬರ್ 1 ಚಾನಲಾಗಿ ಅಭಿವೃದ್ಧಿ ಆಗಲು ಅವರಿಗೆ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸಮಸ್ತ ಪಾವಗಡ ಜನತೆಗೆ ದಸರಾ ಹಬ್ಬ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು. MS ಮೀಡಿಯಾಗೂ thank you.
Pavagada ತಾಲೂಕಿನ ಜನತೆಗೆ ದಸರಾ, ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ MS media ಎರಡನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು.